Madam, two minutes.
Sir, ಎಲ್ಲ ಪೇಯ್ಡ್ ಪ್ರೀಮಿಯರ್ಸ್ ಹೌಸ್ಫುಲ್ ಹೋಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಆಲ್ ಓವರ್ ಕರ್ನಾಟಕ, ಮಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ ಎಲ್ಲ ಕಡೆ ಹೌಸ್ಫುಲ್ ಇದೆ. ಹೇಗೆ ಹೇಗೆ ಅನಿಸ್ತಿದೆ ಸರ್?
ಸರ್, ಮೈಸೂರಲ್ಲಿ ಚಾಮುಂಡಮ್ಮನ ಆಶೀರ್ವಾದ ತಗೊಂಡು ಶುರು ಮಾಡಿದ್ವಿ. ಮೈಸೂರು ಆಯಿತು, ಮಣಿಪಾಲ್, ಮಂಗಳೂರು, ಶಿವಮೊಗ್ಗ, ಹುಬ್ಳಿ, ಎಲ್ಲ ಜಾಗಗಳಲ್ಲೂ ಹೋಗೋಕ್ಕೆ ಮುಂಚೆ ಸೋಲ್ಡ್ ಔಟ್ ಆಗ್ತಾಯಿದ್ವು. ಜನ ಪ್ರಮೋಟ್ ಮಾಡ್ತಿರೋ ಟೀಮಿಗೆ ನಾನು ಭಾಳ ಧನ್ಯವಾದಗಳನ್ನು ಹೇಳಬೇಕು. ನಮ್ಮ ರಿಪ್ಪನ್ ಸ್ವಾಮಿ ಟೀಮ್ ಅದನ್ನು ನಿದ್ದೆಗೆಟ್ಟು, ಹಸಿವುಗೆಟ್ಟು, ಎಷ್ಟೇ ಸುಸ್ತಾದರೂ ಪಾಪ ಸಿನಿಮಾ ಪ್ರಮೋಟ್ ಮಾಡಿದ್ರೆ ಜನರಿಗೆ ಭಾಳ ಹತ್ರ ತೊಗೊಂಡೋಗ್ಬೇಕು ಅಂತ. ಆದರೆ ಅವ್ರ ಎಲ್ಲ ಪ್ರಯತ್ನ ಫಲ ಕೊಡ್ತಾ ಇದೆ. ಜನ ಎಲ್ಲ ಭಾಳ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ ರಿಪ್ಪನ್ ಸ್ವಾಮಿ ಸಿನಿಮಾನ. ನಮ್ಗೆ ಅದೇ ಬೇಕಾಗಿದ್ದಿದ್ದು. ಈಗ ರಿಪ್ಪನ್ ಸ್ವಾಮಿ ಟೀಸರು ಟ್ರೇಲರ್ ನೋಡಿದಾಗ ಅದರಲ್ಲೇನೋ ಒಂದು ಒಂದು ರಫ್ನೆಸ್ ಇದೆ, ಅದರಲ್ಲೇನೋ ಒಂದು ಗ್ರೇ ಶೇಡ್ ಇದೆ ಅಂತ ಅಂದ್ಕೊಂಡ್ರು. ಸಿನಿಮಾ ಒಳಗೆ ಬಂದು ಅದೇ ಗ್ರೇ ಶೇಡ್ನ ಎಷ್ಟು ಇಷ್ಟಪಡಬೇಕು ಅಷ್ಟು ಸಂಪೂರ್ಣವಾಗಿ ಇಷ್ಟಪಡ್ತಿದ್ದಾರೆ. ಅಂದರೆ ರಿಪ್ಪನ್ ಸ್ವಾಮಿ ಅಂದರೆ ಬರೀ ಅವನು ಕೋಪ ಆಗಲಿ, ಅವನು ಕಿರ್ಚಾಟ ಆಗಲಿ, ವೈಲೆನ್ಸ್ ಅಲ್ಲ. ಒಳಗೆ ಬಂದಾಗ ಮಂಗಳ ಅವ್ರ ಪಾತ್ರ, ನಮ್ಮ ಆನಂದ್ ಅವ್ರ ಪಾತ್ರ, ಆಮೇಲೆ ಸಂತೋಷ್ ಅವ್ರ ಪಾತ್ರ, ಹಲವಾರು ಪಾತ್ರಗಳನ್ನು ತುಂಬ ಚೆನ್ನಾಗಿ ಇಷ್ಟಪಟ್ಟು ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಒಂದು ಚರ್ಚೆ ಮಾಡ್ತಿದ್ದಾರೆ. ನಿಮಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡಬೇಕು. ಯಾಕಂದರೆ ಇವತ್ತೊಂದಾಗುತ್ತೆ, ನಾಳೆ ನಾಡಿದ್ದು ಪೇಡ್ ಪ್ರೀಮಿಯಗಳನ್ನ ಇಟ್ಟು ರಿಲೀಸ್ ಆಗುವಷ್ಟರಲ್ಲಿ ರಿಪ್ಪನ್ ಸ್ವಾಮಿ ಒಂದು ಬಹಳ ಒಳ್ಳೆ ಸಿನಿಮಾ, ಇದನ್ನು ನೋಡಲೇಬೇಕು, ಈ ಒಂದು ಅವಕಾಶ ಮಿಸ್ ಮಾಡ್ಕೋಬಾರ್ದು ಅನ್ನೋ ಒಂದು ಒಂದು ಮನಸ್ಥಿತಿ ಎಲ್ಲರಲ್ಲೂ ಬರ್ತಾ ಎಲ್ಲರಲ್ಲೂ ಬರ್ತಾ ಇರೋದು ನಮಗೆ ಆ್ಯಸ್ ಎ ಟೀಮ್ ತುಂಬ ತುಂಬ ದೊಡ್ಡ ಚೈತನ್ಯ.
ಸರ್, ಇವತ್ತು ಗೌರಿ ಹಬ್ಬ ಆ್ಯಂಡ್ ಸ್ಪೆಷಲ್ ಡೇ, ಇವತ್ತಿನ ಆನಿವರ್ಸರಿ.
ಹೌದೌದು, ನನಗೆ ಭಾಳ ಭಾಳ ಸ್ಪೆಷಲ್ ಇದು ಗೌರಿ ಹಬ್ಬ. ಜೊತೆಗೆ ನನ್ನ ಹದಿನೆಂಟನೇ ವಿವಾಹ ವಾರ್ಷಿಕೋತ್ಸವ, ವೆಡ್ಡಿಂಗ್ ಆ್ಯನಿವರ್ಸರಿ. ಬೆಳಗ್ಗೆಯಿಂದ ಫ್ರೆಂಡ್ಸ್ ಎಲ್ಲ ವಿಶ್ ಮಾಡ್ತಿದ್ದಾರೆ, ನೆನಪುಗಳು ಅದೆಲ್ಲ ಇದೆ. ನನ್ನ ಜೊತೆನೇ ಇರೋದು ಸ್ಪಂದನ, ನನ್ನ ಜೊತೆನೇ ಇದ್ದು ಇದು ಎಲ್ಲ ಇದನ್ನು ನೋಡಿದ್ರೆ ಬಹಳ ಖುಷಿ ಪಟ್ಟಿರೋರು. ರಿಪ್ಪನ್ ಸ್ವಾಮಿ ಅಂತ ಸಿನಿಮಾ ಈ ಥರ ಎಲ್ಲರೂ ಇಷ್ಟಪಡ್ತಿದ್ದಾರೆ ಅನ್ನೋ ವಿಚಾರನ ಖಂಡಿತ ಇಷ್ಟಪಟ್ಟು ಇವಾಗಲೂ ಅಷ್ಟೇ ಇಷ್ಟಪಟ್ಟು ನನಗೆ ನನಗಾಗಲಿ, ನನ್ನ ಮಗನಿಗಾಗಲಿ, ನಮ್ಮ ಸಿನಿಮಾಗಾಗಲಿ ನೋಡಿ ಖುಷಿ ಪಡ್ತಿದ್ದಾಳೆ, ಆಶೀರ್ವಾದ ಮಾಡ್ತಿದ್ದಾಳೆ ಅನ್ನೋದು ಅನ್ನೋದೇ ನನ್ನ ಭಾವನೆ. ಆ ಪ್ರೀತಿನೂ ಕೂಡ ಬೆಳಗ್ಗೆಯಿಂದ ಎಲ್ಲರೂ ಕೊಡ್ತಾ ಇದ್ದಾರೆ ನನಗೆ, ವಿಶ್ ಕೂಡ ಮಾಡ್ತಿದ್ದಾರೆ. ಅದೇ ಅದೇ ಧೈರ್ಯ ನನಗೆ, ಅದೇ ಶಕ್ತಿ. Thanks ಮಾ, thanks ಮಾ.
ಅಲ್ಲ ಇಲ್ಲ, ಕ್ಯಾಚ್ ಆಗುತ್ತೆ ಸರ್,
ಹಾಂ ಹಾಂ, ಇಲ್ಲ ರೀ, ನಾವು ಹಿಂಗೆ ನಾವು ಹಿಂಗೆ ಇಟ್ಕೋತೀವಿ. ಹ್ಞೂ, ಸ್ವಲ್ಪ ಹಿಂಗೆ.
ಸರ್ ನೀವು
ಏಯ್, ನೀವು ಮಾತಾಡಿ, ನಾನು ಮಾತಾಡ್ತೀನಿ ಜೊತೆಗೆ. ಹಾಂ
ಹೇಳಿ. ರಿಪ್ಪನ್ ಸ್ವಾಮಿ ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಈಗ ಆಲ್ರೆಡಿ ಉಡುಪಿ, ಮಂಗಳೂರು, ಶಿವಮೊಗ್ಗ ಎಲ್ಲ ಕಡೆನೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ, ತುಂಬಾ ಸಪೋರ್ಟ್ ಚೆನ್ನಾಗಿ ಸಿಗ್ತಾ ಇದೆ. ಹಾಗೆ ಬ್ಯಾಂಗ್ಳೂರಲ್ಲಿ ಇವತ್ತು ಇದು ಫಸ್ಟ್ ಶೋ. ಹೋಗಬೇಕಾದ್ರೆ ಒಳಗಡೆ ರಿಪ್ಪನ್ ಸ್ವಾಮಿ ಅಂತ ಹೋಗ್ತಾರೆ, ಹೊರಗಡೆ ಬರಬೇಕಾದ್ರೆ ಮಂಗಳ ಅನ್ನೋ ಕ್ಯಾರೆಕ್ಟರು ಉಳಿಯುವಂಥ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ ನನಗೆ. ತುಂಬಾ ಪಾಸಿಟಿವ್ ರಿವ್ಯೂಸ್ ಇದೆ.
ಇವತ್ತಿನ ಹೊ- ನಮ್ಮ ಟೀಮ್ ವರ್ಕ್ ಇವತ್ತು ಆ್ಯಕ್ಚುಲಾಗಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ತುಂಬಾ ಖುಷಿ ಅಂತ ಅನ್ನಿಸ್ತಾ ಇದೆ. ಎಲ್ಲ ಮೀಡಿಯಾ ಫ್ರೆಂಡ್ಸಿಗೆ ನಾನು ಹೇಳೋದಿದೆ, ಆ, ಇವತ್ತು ಮೌತ್ ಟಾಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹೊರಗಡೆ ಹೋಗಿ ಸಿನಿಮಾ ಇಷ್ಟ ಆಗಿದೆ ಅಂತ ಅಂದು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಹೇಳಿ. ಯಾಕಂದರೆ ಒಂದು ಒಳ್ಳೆ ಕಂಟೆಂಟ್ ಮೂವಿ ಎಷ್ಟು ಮಟ್ಟಿಗೆ ಮಾತಿಂದ ಹೊರಗಡೆ ಹೋಗುತ್ತೆ, ಅಷ್ಟು ಮಟ್ಟಿಗೆ ಜನ ಸಿನಿಮಾ ಥಿಯೇಟರಿಗೆ ಬಂದು ನೋಡ್ತಾರೆ ಅಂತ ಅಂದ್ಕೊತೀವಿ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟು ಬೇಕು ನಮಗೆ. ಟ್ವೆಂಟಿ ನೈನ್ತಿಗೆ ಖಂಡಿತ ಸಿನಿಮಾ ಥಿಯೇಟರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.